ಮೂಲತಃ ನಾ ಇರೋದು ಇಲ್ಲೇ ರಾಮದುರ್ಗದಲ್ಲೇ ಇರೋದು. ಸೊ ನಾನು ಶಾಲೆ ಹೈಸ್ಕೂಲ್ ಕಲ್ತಿರೋದೆಲ್ಲ ಅಂದ್ರೆ ಇದೇ ಶಾಲೆಯಲ್ಲೇ ಕಲ್ತಿರೋದು. ಸೊ ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಪ್ರೀತಿಯ ಗುರುವೃಂದಗಳಿಗೆ, ಸೊ ಆಮೇಲೆ ಈ ಶಾಲೆಯ ಹೆಡ್ ಮಾಸ್ಟರ್ ಆಗಿರುವಂತಹ ಜೋಗಳೆ ಗುರುಗಳಿಗೆ, ಎಲ್ಲರಿಗೂ ನನಗೆ ಈ ಮಾತನಾಡಲು, ಧ್ಯಾನದ ಬಗ್ಗೆ ಹೇಳಲು ಅವಕಾಶ ಮಾಡಿಕೊಟ್ಟಿರುವ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟೂಡೆಂಟ್ಸ್, ಇವತ್ತು ನಾನು ನಿಮಗೆ ಇಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಉತ್ತಮವಾದಂಥ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ವಿಷಯವನ್ನ ಕೇಳಿದ ನಂತರ ನಿಮ್ಮ ಬದುಕು ಸಂಪೂರ್ಣ ಬದಲಾಗತ್ತೆ. ಅಂದ್ರೆ ನೀವೆಲ್ಲರೂ ಪ್ರತಿಯೊಬ್ಬರು ಏನಾಗ್ತೀರ ಅಂದ್ರೆ ವಿವೇಕಾನಂದರ ರೀತಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಮಹಾತ್ಮ ಗಾಂಧೀಜಿ ತರ ಯೋಚನೆ ಗುಣಗಳು ಸ್ಟಾರ್ಟ್ ಆಗುತ್ತೆ. ಸೊ ಅಂತಹ ಅದ್ಭುತವಾದ ಮಹಾನ್ ವ್ಯಕ್ತಿಗಳು ನಾವೆಲ್ಲರೂ ಕೇಳ್ತೀವಲ್ವ ಅವ್ರ ಬಗ್ಗೆ. ಸೊ ಅವರೆಲ್ಲ ಅಂತ ವ್ಯಕ್ತಿಗಳ ಬಗ್ಗೆ ಕೇಳ್ತೀವಿ, ಬಟ್ ನಾವು ಆ ರೀತಿ ಆಗೋ ದಾರಿ ಯಾವುದು ನಮ್ಗೆ ಗೊತ್ತಿಲ್ಲ. ಸೊ ನಾವು ಆಗ್ಬೇಕಂತ ಆಸೆ ಇರುತ್ತಲ್ವಾ? ನಮ್ಮ ಹೆಸರು ಇತಿಹಾಸದೊಳಗೆ ಇರ್ಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ ಅಲ್ವಾ? ಇರುತ್ತೆ ಅಲ್ವಾ? ಅಂದ್ಮೇಲೆ ಅದಕ್ಕೆ ದಾರಿ ಏನು? ವಿವೇಕಾನಂದರಾಗ್ಬೇಕು, ಮಹಾತ್ಮ ಗಾಂಧೀಜಿ ಆಗ್ಬೇಕು, ಮೋದಿ ಆಗ್ಬೇಕು, ಸಿದ್ದೇಶ್ವರ ಸ್ವಾಮೀಜಿಗಳು ಗೊತ್ತಾ? ಸೊ ಅವ್ರ ತರ ಆಗ್ಬೇಕು, ತ್ಯಾಗ ಜೀವನವನ್ನ ಆರಿಸ್ಕೊಳ್ಬೇಕು, ಸಮಾಜ ಸೇವೆಯನ್ನ ರೂಢಿಸ್ಕೊಳ್ಬೇಕು, ಅಂದುಕೊಂಡ ಗುರಿಯನ್ನೆಲ್ಲ ಸಾಧಿಸ್ಬೇಕು. ಸೊ ಎಲ್ಲಕ್ಕೂ ಒಂದು ಮೂಲ ಇದೆ, ಅಂದ್ರೆ ಒಂದು ಬೇಸ್ ಇದೆ. ಅದು ಯಾವುದು ಅಂದ್ರೆ ಧ್ಯಾನ. ಹಾಗಾದ್ರೆ ಇವತ್ತು ಧ್ಯಾನದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಇದರಲ್ಲಿ ಒಂದು ಬ್ಯೂಟಿಫುಲ್ ಆದಂತ ಸ್ಲೋಗನ್ ಬರುತ್ತೆ my dear friends, ಏನಂದ್ರೆ my dear friends, my dear masters, my dear gods. ನೋಡಿ ಎಷ್ಟು ಚೆನ್ನಾಗಿದೆ ಈ ವರ್ಡ್ಸ್ ಕೇಳಿರ್ಬೋದು ನೀವು. ಸೊ ಯಾರಿಗೂ ನಾವು ಈ ರೀತಿ ಹೇಳಿರೋದಿಲ್ಲ. ಸೊ ಯಾರು ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತಾರೋ ಅವರಲ್ಲಿ ಮೂರು ಪದಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರಲ್ಲಿಯೂ ಸ್ನೇಹಿತರನ್ನ ನೋಡೋದು, ಪ್ರತಿಯೊಬ್ಬರಲ್ಲಿಯೂ ದೇವರನ್ನ ನೋಡೋದು, ಪ್ರತಿಯೊಬ್ಬರನ್ನು ಮಾಸ್ಟರ್ಸ್ ಅಂತ ಕರಿತೇವೆ. ಮಾಸ್ಟರ್ಸ್ ಅಂದ್ರೆ ಏನು? ಯಾರು ಧ್ಯಾನ ಮಾಡೋದಿಲ್ವೋ, ಧ್ಯಾನ ಮಾಡೋರು ಅವರಿಗಿಂತಲೂ 3 ಪಟ್ಟು ಹೆಚ್ಚಿನ ಬುದ್ಧಿಶಕ್ತಿಯನ್ನ ಹೊಂದಿರ್ತಾರೆ. ಸಹನೆ, ತಾಳ್ಮೆ, ವಿಶ್ವಾಸ, ಉತ್ತಮ ಗುಣಗಳು, ಕರುಣೆ, ತ್ಯಾಗ ಜೀವನ, ಹೋರಾಟ ಜೀವನ, ಇವೆಲ್ಲವೂ ಯಾರಲ್ಲಿ ಬರುತ್ತಂದ್ರೆ ಧ್ಯಾನಿಗಳಲ್ಲಿ ಬರುತ್ತೆ. ಸೊ ಹಾಗಾದ್ರೆ ಇಂತಹ ಜೀವನ, ಇಂಥ ವರ್ಡ್ಸ್ಗಳನ್ನ ಹೇಳೋ ಶಕ್ತಿ ನಮಗ್ ಬರ್ಬೇಕಂದ್ರೆ ನಾವು ಧ್ಯಾನದ ಬಗ್ಗೆ ತಿಳ್ಕೊಬೇಕು ಇವತ್ತು. ಸೊ ಧ್ಯಾನ ತಿಳ್ಕೊಕ್ಕಿಂತ ಮುಂಚೆ ಧ್ಯಾನ ಎದಕ್ ಬೇಕು, ಎದಕ್ ಅವಶ್ಯಕತೆ ಇದೆ ಈಗಿನ ಕಾಲಕ್ಕೆ ಅಂತ ನಾವು ನೋಡಿದಾಗ, ಸೊ ನೀವೆಲ್ಲರೂ ನ್ಯೂಸ್ ಪೇಪರ್ ಓದ್ತೀರಲ್ವಾ? ನ್ಯೂಸ್ ಪೇಪರ್ ಓದಿರ್ತೀರಾ, ಚಾನಲ್ಸ್ ನೋಡ್ತೀರಾ, ನ್ಯೂಸ್ ಚಾನಲ್ಸು. ಸೊ ಅಲ್ಲೆಲ್ಲ ಕೇಳ್ತಿರ್ತೀರಾ ನೀವು. ಸೊ ಏನಾಗಿದೆ, ಅತ್ಯಾಚಾರಗಳಾಗ್ತಾ ಇದೆ, ಸೊ ಕೊಲೆ ಆಗ್ತಾ ಇದೆ, ಸೊ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಸ್ಟೂಡೆಂಟ್ಸ್. ಮಾರ್ಕ್ಸ್ ಆಗಿಲ್ಲ, ಉದ್ಯೋಗ ಸಿಕ್ಕಿಲ್ಲ, ಮಾರ್ಕ್ಸ್ ತಗೊಂಡಿವಿ ಉದ್ಯೋಗ ಸಿಕ್ಕಿಲ್ಲ, ಅನ್ಕೊಂಡಿದ್ದು ನಾವು ರೀಚ್ ಆಗಕ್ ಆಗಿಲ್ಲ, ಜೀವನದಲ್ಲಿ ಗುರಿ ತಲುಪಿಲ್ಲ ಅಂತ ಏನ್ ಮಾಡ್ತಾರೆ, ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾರೆ.
ಸೊ ಯಾಕೆ ಆಗ್ತಿದೆ ಇದೆಲ್ಲ ಅಂತ ನಾವು ನೋಡಿದಾಗ ಅವರ ಮೂಲ ಮನಸ್ಥಿತಿ ಸರಿ ಇಲ್ಲ. ಸೊ ಅವರ ಮನಸ್ಥಿತಿಯನ್ನ ನಾವೇನ್ ಮಾಡ್ಬೇಕಾಗಿದೆ, ಬದಲಾಯಿಸಬೇಕಾಗಿದೆ. ರೀಸೆಂಟ್ ಆಗಿ ಹುಬ್ಬಳ್ಳಿಯಲ್ಲಿ ಒಂದು ಕೇಸ್ ಆಯಿತು, ನೇಹಾ ಅಂತ. ಸೊ ಅವಳು ಕೊಲೆ ಆಯ್ತು, ಅವ್ರದ್ದು ಅಲ್ಲೇ ಕಾಲೇಜಲ್ಲೇ ಕೊಲೆ ಆಯಿತು. ಸೊ ಅವೆಲ್ಲ ಏನು ಲವ್ ಅಂತ ಏನೋ ಒಂದು ಕೇಸ್ ಸಂಬಂಧ ಆಯ್ತು ಅದೆಲ್ಲ. ಸೊ ಆಮೇಲೆ ಕೋಲ್ಕತ್ತಾದಲ್ಲಿ ಒಬ್ಬ ವೈದ್ಯ ಕೊಲೆ ಆಯಿತು. ಸೊ ಎಲ್ಲ ಯಾಕೆ ಆಗ್ತಿದೆ, ಮಾಡ್ತಿರೋರು ಯಾರು? ಯುವಕರು, ನಮ್ಮ ನಿಮ್ಮಂತಹ ಯುವಕರೇ ಮಾಡ್ತಿರೋದು. ಸೊ ಹಾಗಾದ್ರೆ ಇವನ್ನೆಲ್ಲಾನು ತಡೆಗಟ್ಟಕ್ಕಿರೋದು ಒಂದೇ ದಾರಿ, ಅದು ಯಾವ್ದಂದ್ರೆ ಧ್ಯಾನ. ಸೊ ನಾವು ಯಾರು ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತಾರೋ ಅವ್ರು ಎಲ್ಲದರಿಂದಲೂ ಮುಕ್ತರಾಗ್ತಾರೆ, ಮಹಾನ್ ವ್ಯಕ್ತಿಗಳಾಗ್ತಾರೆ. ಹಾಗಾದ್ರೆ ಧ್ಯಾನ ಮಾಡೋ ಅನಿವಾರ್ಯತೆ ಏನಿದೆ ಅಂದ್ರೆ, ಈಗ ನಾವು ಸ್ಟಾರ್ಟಿಂಗ್ ಎಷ್ಟಪ್ಪ ಅಂದ್ರೆ ನಮ್ಮ 7 ವಯಸ್ಸಿನಿಂದ ನಮ್ಗೆ ಏನಾಗುತ್ತಪ್ಪ ಅಂದ್ರೆ 14ನೇ ವಯಸ್ಸಿನವರೆಗೆ ಮನಸ್ಸು ಸ್ಟಾರ್ಟ್ ಆಗತ್ತೆ. ಮನಸ್ಸು 14ರಿಂದ 21ಕ್ಕೆ ಮಟ್ಟ ಏನಾಗುತ್ತೆ, ಬುದ್ಧಿ ಸ್ಟಾರ್ಟ್ ಆಗತ್ತೆ. ಬುದ್ಧಿ ಅಂದ್ರೆ 7ರಿಂದ 14 ಬರೀ ಮನಸ್ಸು ಮಾತ್ರ ಕೆಲಸ ಮಾಡುತ್ತೆ, ಅಲ್ಲಿ ಬುದ್ಧಿ ಇರೋದಿಲ್ಲ ಇನ್ನೋರಿಗೆ, ಬರೀ ಮನಸ್ಸು ಹೇಳ್ದಂಗೆ ಕೇಳ್ತಿರ್ತಾರೆ. ಯಾವಾಗ 14ರಿಂದ 21 ಬರ್ತಾರೋ ಅವಾಗ ಏನಾಗುತ್ತೆ, ಅವ್ರಿಗೆ ಬುದ್ಧಿ ಸ್ಟಾರ್ಟ್ ಆಗತ್ತೆ, ಬುದ್ಧಿ ವರ್ಕ್ ಮಾಡಕ್ ಸ್ಟಾರ್ಟ್ ಆಗತ್ತೆ. 21ರಿಂದ 28 ಮನಸ್ಸು, ಶರೀರ, ಬುದ್ಧಿ ಇವು ಮೂರು ಏನಾಗುತ್ತೆ, ಸಮೀಕೃತ ಜೀವನ ಸ್ಟಾರ್ಟ್ ಆಗತ್ತೆ. ಹೌದಾ? ಸೊ ನಿಮಗೂ ಇನ್ನೊಂದು 7-8 ವರ್ಷ ಸ್ಟಾರ್ಟ್ ಆಗತ್ತೆ, ಒಂದ್ 5-6 ವರ್ಷ ಆಗ್ಬೋದು ನಿಮಗೂ. ಸೊ ಮೂರು ಕೂಡ್ಕೊಂಡ್ಬಿಡುತ್ತೆ. ಯಾವುದು ಹೇಳಿ? ಮನಸ್ಸು, ಮನಸ್ಸು, ಶರೀರ, ಬುದ್ಧಿ. ಮನಸ್ಸು, ಶರೀರ, ಬುದ್ಧಿ. ಓಕೆ. ಸೊ ಈ ಮೂರು ಏನಾಗುತ್ತಪ್ಪ ಅಂದ್ರೆ ಯಾವಾಗ ಸ್ಟಾರ್ಟ್ ಆಗುತ್ತೋ ನಮ್ಮೊಳಗಡೆ, ನಮ್ಮ ಸುತ್ತಮುತ್ತಲು ಏನಾಗುತ್ತೆ ನಮ್ಗೇನು ಗೊತ್ತಾಗಲ್ಲ. ಮನಸ್ಸು ಅಂತ ಹೇಳುತ್ತೆ, ಬುದ್ಧಿ ಇನ್ನೊಂದು ಹೇಳುತ್ತೆ, ಶರೀರ ಇನ್ನೊಂದ್ ರೀತಿ ಹೇಳುತ್ತೆ. ನನ್ಗೆ ಏಜ್ ಇಷ್ಟ ಆಗಿದೆ, ನಾ ಏನ್ ಮಾಡ್ಬೇಕು, ನಾನು ಅದನ್ ಮಾಡ್ಲಾ ಇದನ್ ಮಾಡ್ಲಾ. ಸೊ ಅಟ್ರಾಕ್ಷನ್ಸ್ ಜಾಸ್ತಿ, ಸೊ ಓದೋ ಕಡೆ ಲಕ್ಷ್ಯ ಬರಲ್ಲ, ಏನೇನೋ ಹೇಳಕ್ ಸ್ಟಾರ್ಟ್ ಆಗತ್ತೆ. ಬಟ್ ಸುತ್ತಲಿರೋ ಪರಿಸ್ಥಿತಿಗಳು ಯಾಕೆ ಬರುತ್ತೆ ಗೊತ್ತಾಗಲ್ಲ. ಸೊ ಅಂದ್ರೆ ಏನು, ಈ ಮೂರು ಮಧ್ಯೆ ನಾವು ಸಿಕ್ಕಾಕೋತೇವೆ, ಶರೀರ, ಮನಸ್ಸು, ಬುದ್ಧಿ. ಇವು ಮೂರನ್ನ ದಾಟೋ ಕ್ರಿಯೆ ಯಾವ್ದಂದ್ರೆ ಧ್ಯಾನ. ಹಾಗಾದ್ರೆ ಧ್ಯಾನ ಅಂದ್ರೆ ಏನು? ಧ್ಯಾನ ಅಂದ್ರೆ ನಮ್ಮ ಸಹಜವಾದ ಉಸಿರಾಟವನ್ನ ಗಮನಿಸುವುದು. ಸೊ ಸಹಜವಾದ ಉಸಿರಾಟ ಅಂದ್ರೆ ಹೇಗೆ? ಹಿಂಗ್ ಜೋರಾಗಿ ಉಸಿರಾಡೋದಲ್ಲ, ಹಿಂಗ್ ಉಸಿರಾಡೋದಲ್ಲ, ಜಸ್ಟ್ ಏನ್ ಮಾಡೋದು, ನಾನೀಗ ಮಾತಾಡ್ತಾ ಇದ್ದೀನಿ, ಕೇಳಿಸ್ತಿದ್ಯಾ? ನಾ ಮಾತಾಡ್ತಾ ಇದ್ದೀನಿ, ಬಟ್ ನಾನು ಉಸಿರಾಡ್ತಾ ಇದ್ದೀನಿ, ಹೌದಾ? ಅಂದ್ರೆ ಸಹಜವಾದ ಉಸಿರಾಟ ಕ್ರಿಯೆ, ಅದನ್ನ ಜಸ್ಟ್ ಅಬ್ಸರ್ವ್ ಮಾಡೋದು. ಯಾವ ರೀತಿ ಅದನ್ನ ಅಬ್ಸರ್ವ್ ಮಾಡೋದಂದ್ರೆ, ನಮ್ಮ ಕಣ್ಣುಗಳನ್ನ ಮುಚ್ಚಬೇಕು ಫಸ್ಟಿಗೆ. ಕಣ್ಣು ಮುಚ್ಚಿ ಎರಡು ಕೈಗಳು ಮತ್ತೆ ಎರಡು ಕಾಲುಗಳನ್ನ ಕ್ರಾಸ್ ಮಾಡ್ಕೋಬೇಕು. ಸೊ ಯಾವಾಗ ಕಣ್ಣು ಯಾಕೆ ಮುಚ್ಚಬೇಕು ಗೊತ್ತಾ? ಕಣ್ಣು ಯಾಕೆ ಮುಚ್ಚಬೇಕಂದ್ರೆ, ಯಾವಾಗ ನಾವು ಕಣ್ಣು ತೆಗಿತೀವೋ ನಮ್ಗೆ ಏನಾಗುತ್ತೆ, ಆಲೋಚನೆ ಸ್ಟಾರ್ಟ್ ಆಗತ್ತೆ. ಹೌದಾ? ನೋಡಿ, ಕಣ್ಣು ಮುಚ್ಚಿದ ಆಲೋಚನೆ ಬರುತ್ತಾ? ಎಲ್ಲಾ ಕತ್ಲು, ಎಲ್ಲಾ ಕತ್ಲು ಇರುತ್ತೆ ಕಣ್ಣು ಮುಂದೆ, ಯಾವ ಆಲೋಚನೆನೂ ಬರಲ್ಲ ನಿಮ್ ತಲೆಗೆ. ಒಂದು ಸಲ ಕಣ್ಣು ಮುಚ್ಚಿ ಒಂದು ಯೋಚನೆ ತರ ಬರಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗ್ಬಿಡುತ್ತೆ. ಏನಾಗ್ತದೆ ಏನಾಗ್ತದೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಧಾನವಾಗಿ ಏನಾಗುತ್ತೆ, ಒಂದೊಂದು ಯೋಚನೆ ಬರಕ್ ಸ್ಟಾರ್ಟ್ ಆಗುತ್ತೆ ಒಳಗಿಂತ್ರ. ನಾ ಅಭ್ಯಾಸ ಮಾಡಿಲ್ಲ, ಮನೆಗೆ ಬೇಗ ಹೋಗ್ಬೇಕು, ಆ ಮನೇಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಒಂದೊಂದು ಸ್ಟಾರ್ಟ್ ಆಗ್ತಾವೆ ಯೋಚನೆಗಳು, ನಿಧಾನವಾಗಿ ಬರ್ತಾವೆ ಒಳಗಿಂದ. ನಮ್ಗೆ ಏನೇನು ಥಾಟ್ಸ್ ಇದೆ, ನಾ ಈ ವಿಷಯ ಓದಿಲ್ಲ, ನಾಳೆ ಎಕ್ಸಾಮ್ ಇದೆ, ನಾ ಏನ್ ಮಾಡೋದು, ಹಿಂಗೆಲ್ಲ ಒಂದೊಂದು ಸ್ಟಾರ್ಟ್ ಆಗ್ತವೆ. ಸೊ ಅಂದ್ರೇನು, ಯಾವಾಗ ಕಣ್ಣು ಮುಚ್ತೇವೋ ಆಲೋಚನೆಗಳು ಬರಕ್ ಸ್ಟಾರ್ಟ್ ಆಗತ್ತೆ. ಸೊ ಅವಾಗ ನಾವೇನ್ ಮಾಡ್ಬೇಕಂದ್ರೆ ಕೈ ಎರಡು ಜೋಡಿಸಿ, ಕಾಲ್ ಎರಡು ಜೋಡಿಸಿ, ಸುಖವಾದ ಆಸನ, ಸ್ಟ್ರೇಟ್ ಆಗಿ ಕೂಡ್ಬೇಕಂತಿಲ್ಲ, ಬೆನ್ನು ಸ್ಟ್ರೇಟ್ ಮಾಡ್ಬೇಕಂತಿಲ್ಲ, ಆರಾಮಾಗಿ ಕೂತ್ಕೊಡೋದು, ಬಾಡಿ ಹಚ್ಕೊಡ್ಬೋದು. ಒಟ್ ಕಾಲೆರಡು ಏನು ಸ್ಪರ್ಶ ಆಗಿರ್ಬೇಕು, ಕೈ ಎರಡು ಕ್ರಾಸ್ ಆಗಿರ್ಬೇಕು. ಸೊ ಹಾಕಿ ಕಣ್ಣು ಮುಚ್ಕೊಂಡು ಒಂದ್ ನಮ್ಮ ವಯಸ್ಸು ಎಷ್ಟಿರುತ್ತೋ ಅಷ್ಟು ನಿಮಿಷ ಧ್ಯಾನ ಮಾಡ್ಬೇಕು. ದಿನ ಎಷ್ಟು ವಯಸ್ಸಿರುತ್ತೋ ಅಷ್ಟು. ಸೊ ಡೈಲಿ ಏನ್ ಮಾಡ್ಬೇಕು ಅಂದ್ರೆ ಕಣ್ಣು ಮುಚ್ತಾ ಉಸಿರಾಟವನ್ನ ನೋಡ್ತಾ ಹೋಗೋದು, ಆಲೋಚನೆಗಳು ಬರ್ತಾ ಇರುತ್ತೆ, ಉಸಿರಾಟವನ್ನ ನೋಡ್ತಾ ಹೋಗೋದು. ಸೊ ಈಗ ಮಾಡ್ತಾ ಮಾಡ್ತಾ ಏನಾಗುತ್ತಂದ್ರೆ ಆಲೋಚನೆ ಲಕ್ಷ ಕೊಡಬಾರ್ದು. ಆಲೋಚನೆ ಬಂದ್ರೆ ಕಟ್ ಮಾಡೋದು, ಉಸಿರು ನೋಡೋದು, ಆಲೋಚನೆ ಬಂದ್ರೆ ಕಟ್ ಮಾಡೋದು, ಉಸಿರು ನೋಡೋದು. ಸೊ ಈಗ ಮಾಡ್ತಾ ಮಾಡ್ತಾ ಏನಾಗುತ್ತಪ್ಪ ಅಂದ್ರೆ ಒಂದು ಚಮತ್ಕಾರ ಸ್ಟಾರ್ಟ್ ಆಗತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಒಂದು ಪ್ರಯೋಗ ಮಾಡಿ ನೋಡಿ. ನಾವೆಲ್ಲರೂ ವಿಜ್ಞಾನಿಗಳಲ್ವಾ, ಯಾರೇನೇ ಹೇಳಿದ್ರು ಪಟ್ನ ಒಪ್ಕೋಬಾರ್ದು, ಮಾಡಿ ನೋಡ್ಬೇಕು ಅದನ್ನ. 41 ದಿನ ಅಥವಾ 21 ದಿನ ನೀವು ಇದನ್ನ ಮಾಡಿ ನೋಡಿದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ ಏನಾಗುತ್ತೆ ಅಂತ ಹೇಳಿ, ಹೌದಾ? ಸೊ ನಿಮ್ ಮನೇಲಿ ಏನ್ ಮಾಡಿ, ದಿನ ಓದೋಕ್ಕಿಂತ ಮುಂಚೆ ಕಣ್ಣು ಮುಚ್ಕೊಂಡು ಜಸ್ಟ್ ನಿಮ್ ವಯಸ್ಸು ಎಷ್ಟಿರುತ್ತೋ ಅಷ್ಟು ನಿಮಿಷ ಸೊ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ. ಸೊ ಈ ರೀತಿ ಧ್ಯಾನ ಮಾಡ್ತಿರ್ಬೇಕಾದ್ರೆ ಏನಾಗುತ್ತಂದ್ರೆ ಒಂದು ಚಮತ್ಕಾರ ಏನಾಗುತ್ತಂದ್ರೆ ನಮ್ಮ ತಲೆಯ ಮಧ್ಯಭಾಗ ಅಂದ್ರೆ ಸೆಂಟರ್ ಇರುತ್ತಲ್ವಾ, ಇದಕ್ಕೆ ನಾವು ಬ್ರಹ್ಮರಂಧ್ರ ಅಂತ ಕರಿತೀವಿ. ಸೊ ಈ ಬ್ರಹ್ಮರಂಧ್ರದಲ್ಲಿ ವಿಶ್ವಶಕ್ತಿ ಹರಿಯಕ್ ಸ್ಟಾರ್ಟ್ ಆಗುತ್ತೆ ಧ್ಯಾನ ಮಾಡ್ತಿರ್ಬೇಕಾದ್ರೆ. ಯಾವಾಗ ವಿಶ್ವಶಕ್ತಿ ಹರಿತಂದ್ರೆ ನಿಮ್ಮ ಆಲೋಚನೆಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಆದಾಗ. ನೀವು ನೋಡ್ತಿರ್ತೀರ, ಉಸಿರು ಹೋಗ್ತಿರುತ್ತೆ, ಬರ್ತಾ ಇರುತ್ತೆ, ಆಲೋಚನೆ ಬರ್ತಾ ಇರುತ್ತೆ. ಉಸಿರು ನೋಡ್ತಾ ನೋಡ್ತಾ ಒಂದ್ಸಲ ಏನಾಗುತ್ತೆ, ಕಂಪ್ಲೀಟ್ ಬ್ಲ್ಯಾಂಕ್ ಆಗುತ್ತೆ, ಆಲೋಚನೆ ನಿಂತು ಬಿಡುತ್ತೆ. ಅವಾಗ ವಿಶ್ವಶಕ್ತಿ ಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ವಿಶ್ವಶಕ್ತಿ ಅಂದರೆ ಏನು? ವಿಶ್ವಶಕ್ತಿ ಅಂದರೆ ನಮ್ಮ ಸೂರ್ಯ, ಚಂದ್ರ, ಗ್ರಹಗಳು, ನಕ್ಷತ್ರ ಇವೆಲ್ಲವುಗಳ ನಡುವೆ ಒಂದು ಶಕ್ತಿ ಇದೆ. ನಾನೀಗ ಮಾತಾಡ್ತಾ ಇದ್ದೀನಿ, ನಡೀತಾ ಇದ್ದೀನಿ, ಏನೋ ಕೆಲಸ ಮಾಡ್ತಾ ಇದ್ದೀನಿ, ಚಲಿಸ್ತಾ ಇದ್ದೀನಿ, ಇದೆಲ್ಲಕ್ಕೂ ಒಂದು ಕಾರಣ ಇದೆ, ಒಂದು ಶಕ್ತಿ ಇದೆ. ಅದ್ಯಾವುದಂದ್ರೆ ವಿಶ್ವಶಕ್ತಿ. ಅದು ನಮ್ಮ ನಡವಳಿಕೆಗೆ ಮೂಲ ಕಾರಣ ವಿಶ್ವಶಕ್ತಿ. ಯಾರಿಗೆ ವಿಶ್ವಶಕ್ತಿ ಇರೋದಿಲ್ವೋ ಅವ್ರಿಗೆ ಬೇಗ ಕೋಪ ಬರುತ್ತೆ, ದುಃಖ ಬರುತ್ತೆ, ಜೀವನದಲ್ಲಿ ಕಷ್ಟ ಸುಖಗಳನ್ನ ಬ್ಯಾಲೆನ್ಸ್ ಮಾಡಕ್ಕೆ ಬರಲ್ಲ ಅವ್ರಿಗೆ. ಸೊ ಎಲ್ಲದಕ್ಕೂ ಚಿಂತೆ ಮಾಡ್ತಾರೆ, ಏನು ಮುಂದೆ ಏನು, ಅಥವಾ ಬೇಗ ರಿಯಾಕ್ಟ್ ಆಗ್ತಾರೆ, ಹೊರಗಡೆ ಇರುವಂತ ವಸ್ತುಗಳಿಗೆ ರಿಯಾಕ್ಟ್ ಆಗೋದು. ಸೊ ಕೊಲೆಗಳಾಗೋದಾಗಿರ್ಬೋದು, ಸೊ ಏನೋ ನಮ್ ಗುರಿ ಮುಟ್ಟದೇ ಇರ್ಬೋದು, ಹಿಂಗೆಲ್ಲ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಒಮ್ಮೆ ಈ ವಿಶ್ವಶಕ್ತಿ ಆಲೋಚನಾ ರಹಿತ ಸ್ಥಿತಿಯನ್ನ ದಾಟಿದಾಗ ನಮ್ಮ ಸೆಂಟರ್ ಬ್ರಹ್ಮರಂಧ್ರದ ಮೂಲಕ ಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಒಮ್ಮೆ ಬ್ರಹ್ಮರಂಧ್ರದ ಮೂಲಕ ವಿಶ್ವಶಕ್ತಿ ಹರಿಯಲು ಪ್ರಾರಂಭಿಸಿದಾಗ ಫಸ್ಟ್ ಒಂದೇನಾಗುತ್ತಪ್ಪ ಅಂದ್ರೆ ನಿಮ್ಮ ದೇಹದೊಳಗಿರುವಂತಹ ಎಲ್ಲಾ ರೋಗಗಳು ಏನಾಗುತ್ತಪ್ಪ ಅಂದ್ರೆ ಕ್ಯೂರ್ ಆಗುತ್ತೆ, ಅಂದ್ರೆ ಎಲ್ಲವೂ ವಾಸಿ ಆಗುತ್ತೆ. ಹೇಗೆ? ಜಸ್ಟ್ ಹರಿಯಕ್ ಸ್ಟಾರ್ಟ್ ಆಗುತ್ತೆ. BP, sugar, heart, cancer, kidney ಏನೇ ಇದ್ರು just block, cut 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 ಎಲ್ಲಾನು ಹೊಡಿತಾ ಬರುತ್ತೆ ಅದು ವಿಶ್ವಶಕ್ತಿ. ಅಂದ್ರೆ ಫಸ್ಟ್ ಒಂದೇದೇನಾಗುತ್ತೆ, ಧ್ಯಾನ ಮಾಡೋದ್ರಿಂದ ಆರೋಗ್ಯಯುತವಾದ ಜೀವನ ಸಿಗುತ್ತೆ. ಇದು ಒಂದೇ ಫಸ್ಟ್ ಆಗೋದು. BP sugar ಗುಳಿಗೆ ತಗೊಳ್ಳೋರು ಬಿಟ್ಟಿದ್ದಾರೆ ತಗೊಳ್ಳೋದನ್ನ. ಕ್ಯಾನ್ಸರ್ ರೋಗ ಇದ್ದವರು ಕಂಟಿನ್ಯೂಸ್ ಮೆಡಿಟೇಷನ್ ಮಾಡಿ ಕ್ಯಾನ್ಸರ್ ಕೂಡ ಹೋಗಿದೆ. ಸದಾ ಶಾಂತಿಯುತವಾದ ಜೀವನ ಏನಾಗುತ್ತೆ, ಮೆಡಿಟೇಷನ್ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಸಿಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತಪ್ಪ ಅಂದ್ರೆ, ಇದೇ ರೀತಿ ಹರಿತಾ ಹರಿತಾ ನಮ್ಮ ಜೀವನದ ಸ್ಪಷ್ಟ ಗುರಿ ಗೊತ್ತಾಗುತ್ತೆ. ನಾವು ಜೀವನದಲ್ಲಿ ಏನ್ ಮಾಡ್ಬೇಕು ಹೆಂಗ್ ಗೊತ್ತಾಗತ್ತಂದ್ರೆ, ಈಗ ನಮ್ಮ ಬ್ರೈನ್ ಅಂದ್ರೆ ಏನ್ ಕರಿತೇವೆ, ಮೆದುಳು. ಸೊ ಏನಾಗುತ್ತಂದ್ರೆ ಒಂದು ಚೌಕ್ ಬಾಕ್ಸ್ ಅಂತ ಅನ್ಕೊಳ್ಳಿ. ಮನುಷ್ಯನಿಗೆ ಏನಿಲ್ಲ ಅಂದ್ರೂ ದಿನಕ್ಕೆ ಎಷ್ಟು ಯೋಚನೆಗಳು ಬರುತ್ತೆ? ಸಾವಿರಾರು ಬರುತ್ತೆ. ಇಷ್ಟೇ ಏಜ್ ಅಂತಿಲ್ಲ, ಸಾವಿರಾರು ಯೋಚನೆಗಳು ಬರುತ್ತೆ. ಸೊ ಆ ಯೋಚನೆಗಳು ಹೆಂಗಿರುತ್ತಪ್ಪ, ಜಸ್ಟ್ ಒಂದು ಮೈಂಡ್ ಖಾಲಿ ಬಾಕ್ಸ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಖಾಲಿ ಬಾಕ್ಸ್. ಸೊ ಒಂದು ಯೋಚನೆ, ಎರಡು ಯೋಚನೆ, ಮೂರು ಯೋಚನೆ, ಹಂಗೆ ಏನಾಗುತ್ತೆ, ಗೆರೆ ಹೇಳ್ತಾ ಹೋಗುತ್ತೆ ಎಲ್ಲ ಅದು. ಸೊ ಬಾಕ್ಸ್ ಏನಾಗುತ್ತೆ, ಫುಲ್ ತುಂಬುತ್ತೆ, ಹೌದಾ? ಒಂದ್ಸಲ ಬಾಕ್ಸ್ ಹಿಂಗ್ ತುಂಬಿಟ್ರೆ ನೀವು ಹೋಗಿ ಬರೀರಿ ಅದ್ರ ಮೇಲೆ ಏನ್ ಬರೀತೀರಾ? ನಾ ಡಾಕ್ಟರ್ ಆಗ್ತೀನಿ, ನಾನು ವಿವೇಕಾನಂದ ಆಗ್ತೀನಿ, ನಾನು ಮೋದಿ ಆಗ್ತೀನಿ, ನಾನು ಲಾಯರ್ ಆಗ್ತೀನಿ, ಬರೀರಿ. ಕಾಣುತ್ತಾ ಕಣ್ಣಿಗೆ ಅದು? ಕಣ್ಣಿಗೆ ಕಾಣುತ್ತಾ ಏನಾದ್ರು? ಕಾಣಲ್ಲ. ಯಾಕೆ ಹೇಳಿ? ಆಲ್ರೆಡಿ ಅಲ್ಲಿ ಯೋಚನೆಗಳು ಬಹಳ ಇರುತ್ತೆ ಸಿಕ್ಕಾಪಟ್ಟೆ. ಅದ್ ಹಂಗೆ, ಇದು ಹಿಂಗೆ, ಇದೆ ಯಾಕೆ, ಅದೇ ಯಾಕೆ, 108 ಯೋಚನೆಗಳು ಇರುತ್ತೆ. ಸೊ ಮೆಡಿಟೇಷನ್ ಏನ್ ಮಾಡುತ್ತೆ? ಬಹಳ ಸಿಂಪಲ್. ಏನ್ ಮಾಡುತ್ತಂದ್ರೆ ಆ ಯೋಚನೆಗಳನ್ನ ಜಸ್ಟ್ ಅಳಗಿಸ್ತಾ ಬರುತ್ತೆ. ಕ್ಲೀನ್ ಕ್ಲೀನ್ ಕ್ಲೀನ್, ತೆಗೆದು ಹಾಕು, ತೆಗೆದು ಹಾಕು, ಎಲ್ಲಾನು ತೆಗೆದು ಹಾಕುತ್ತೆ. ಲಾಸ್ಟಿಗೆ ಏನಾಗುತ್ತೆ, ಮೈಂಡ್ ಖಾಲಿ ಆಗುತ್ತೆ. ಸೊ ಖಾಲಿ ಆದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನಾನ್ ಯಾರು, ನಾ ಎದಕ್ ಬಂದಿದ್ದೀನಿ ಭೂಮಿ ಮೇಲೆ, ನನ್ನ ಉದ್ದೇಶ ಏನು, ಯಾವ ಗುರಿ ಸಾಧನೆ ನನ್ನ ಮುಂದೆ ಇರೋದು, ನಾನು ಏನ್ ಮಾಡ್ಬೇಕು. ಸೊ ಇವೆಲ್ಲ ಏನಾಗುತ್ತಪ್ಪ ಅಂದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ಮಲ್ಲಿರೋ ಭಯ ಹೋಗುತ್ತೆ, ಕೋಪ ಹೋಗುತ್ತೆ, ಅಸೂಯೆ ಹೋಗುತ್ತೆ. ಏನೇನು ಅರಿಷಡ್ ವರ್ಗಗಳಿದಾವೋ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲವೂ ಸರ್ವನಾಶ. ಯಾವುದು? ಒಂದು ಧ್ಯಾನದಿಂದ, ಒಂದು ಧ್ಯಾನದಿಂದ ಎಲ್ಲವೂ ನಾಶ ಆಗೋಗುತ್ತೆ. ಸೊ ಹೀಗೇನಾಗುತ್ತೆ ಅಂದ್ರೆ ಮೈಂಡ್ ಖಾಲಿ ಆದಾಗ ಹೋಗಿ ಬರೀರಿ, ಅದ್ರ ಮೇಲೆ ಏನ್ ಬೇಕಾದ್ ಬರೀರಿ, ಅದಾಗುತ್ತೆ, ಅದಾಗುತ್ತೆ. ಯಾಕಂದ್ರೆ ಧ್ಯಾನದ ಶಕ್ತಿ ಅದು. ಸೊ ಇದನ್ನ ನೀವು ಟ್ರೈ ಮಾಡಿ ನೋಡಿ. ಜಸ್ಟ್ ಧ್ಯಾನವನ್ನ ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಇಷ್ಟೇ ವಯಸ್ಸು, ಇವರೇ ಮಾಡ್ಬೇಕು, ಇದೇ ಟೈಮಿಗೆ ಮಾಡ್ಬೇಕು, ಇದೇ ಸ್ಥಳದಲ್ಲೇ ಮಾಡ್ಬೇಕು, ಏನೂ ಇಲ್ಲ. ಸೊ ಇದನ್ನ ಯಾವ ವಯಸ್ಸಿನವರಾದರೂ, ಯಾವ ಸಮಯದಲ್ಲಾದರೂ, ಯಾವ ಸ್ಥಳದಲ್ಲಾದರೂ ಧ್ಯಾನವನ್ನ ಮಾಡ್ಬೋದು. ಸೊ ನೆಕ್ಸ್ಟ್ ಏನಾಗುತ್ತಪ್ಪ ಅಂದ್ರೆ ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಬರುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ನೀವು ವಿವೇಕಾನಂದರ ಬಗ್ಗೆ ಕೇಳಿರ್ಬೋದು. ವಿವೇಕಾನಂದ ಎಷ್ಟು ಪವರ್ ಇತ್ತು ಅವ್ರಿಗೆ ಅಲ್ವಾ?
ಸೊ ಅವ್ರಿಗೆ ಎಷ್ಟು ಶಕ್ತಿ ಇತ್ತು, ಡೈಲಿ 1 ಅವರ್ ಮೆಡಿಟೇಷನ್ ಮಾಡ್ತಿದ್ರಂತೆ ವಿವೇಕಾನಂದರು. ತಮ್ಮ 5ನೇ ವಯಸ್ಸಿಗೆ 1 ಅವರ್ ಮೆಡಿಟೇಷನ್ ಮಾಡ್ತಾ ಇದ್ರು. ಸೊ ಅವ್ರು ಎಂತ ಶಕ್ತಿ ಇತ್ತು ಅವ್ರ ಒಳಗಡೆ ಅಂದ್ರೆ, ಒಂದು ಪುಸ್ತಕ ಓದಿದ್ರೆ ಜಸ್ಟ್ ವಿಜುವಲೈಸೇಷನ್ ಬರ್ತದೆ ಕಣ್ಣು ಮುಂದೆ ಅವ್ರಿಗೆ, ಕಲ್ಪನೆಗಳು ಹಾಗೆ ಹೋಗ್ತಿತ್ತಂತೆ. ವಾಪಸ್ ಅದು ಇದ್ದದನ್ನ ಇದ್ದ ಹಾಗೆ ಹೇಳ್ತಿದ್ರು ಅವರು. ಚಿತ್ರಗಳು ಪಟ್ನ ಯಾರೇನೇ ಕೇಳಿದ್ರು ಅದು ಹೇಳ್ತಾ ಹೋಗ್ತಿದ್ರು ಬೇಗ ಬೇಗ. ಅಂದ್ರೆ ಅಂತ ಶಕ್ತಿ ನಮ್ಮೆಲ್ಲರಲ್ಲೂ ಬರಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ವಿವೇಕಾನಂದರ ಶಕ್ತಿ ಚೈತನ್ಯ ಬರಬೇಕು ಅಲ್ವಾ? ಸೊ ಹಾಗಾದ್ರೆ ಏನ್ ಮಾಡ್ಬೇಕಂದ್ರೆ, ಸೊ ನೆನಪಿನ ಶಕ್ತಿ, ಏಕಾಗ್ರತೆ, ಆತ್ಮವಿಶ್ವಾಸ. ನೀವ್ ಯಾವಾಗ ಧ್ಯಾನ ಮಾಡ್ತಾ ಹೋಗ್ತಿರೋ ಕಣ್ಣು ಮುಚ್ಚಿ, ಸೊ ಒಳಗಿಂತ ಸ್ಟಾರ್ಟ್ ಆಗತ್ತೆ. ನಾನು ಯಾರು, ಯಾಕೆ ಬಂದಿದ್ದೀನಿ, ನಾ ಏನೋ ಮಾಡಬಲ್ಲೆ, ನನ್ನೊಳಗಡೆ ಏನೋ ಒಂದು ಶಕ್ತಿ ಇದೆ, ನಾನು ಏನೋ ಒಂದು ಕಾರಣಕ್ಕಾಗಿ ಹುಟ್ಟಿದ್ದೀನಿ. ಸೊ ಇಂಥ ಮೌಲ್ಯಯುತವಾದ ಭಾವನೆಗಳು ಬರ್ತಾ ಹೋಗುತ್ತೆ. ಸೊ ಹೌದಾ, ಹೊರಗಡೆ ದೇವರನ್ನ ನೋಡ್ತೇವೆ, ದೇವರಿದಾನ ಹೊರಗಡೆ? ಇನ್ನೂ ಎಷ್ಟೋ ಮಂದಿ ಕನ್ಫರ್ಮ್ ಇಲ್ಲ, ದೇವ್ರಿದಾನೋ ಇಲ್ಲ ಅಂತ ಕನ್ಫರ್ಮ್ ಇಲ್ಲ, ಹೌದಾ? ಸೊ ಬಟ್ ದೇವ್ರನ್ನ ನಿಜವಾಗ್ಲೂ ಎಲ್ಲಿ ನೋಡ್ಬೋದು ಅಂದ್ರೆ ಧ್ಯಾನದಲ್ಲಿ ನೋಡ್ಬೋದು, ಹೌದಾ? ದೇವ್ರನ್ನ ನೋಡ್ತೇನೆ, ಹನುಮಪ್ಪ, ಸೀತಾ, ರಾಮ, ಶಿವ ಇವರೆಲ್ಲರ ಬಗ್ಗೆ ಕೇಳಿದ್ದೀರಾ? ಮಹಾಭಾರತ, ರಾಮಾಯಣ ಕೇಳಿದ್ದೀರಾ? ಸೊ ಅವರೆಲ್ಲರೂ ಬಹಳ ಮೌಲ್ಯ ಗುಣಗಳನ್ನ ಹೊಂದಿದ್ರು. ಹೆಂಗೆ ಅಂತ ಒಂದ್ಸಲ ಯೋಚನೆ ಮಾಡಿಲ್ಲ. ಅವರೆಲ್ಲರೂ ಧ್ಯಾನ ಮಾಡಿದ್ರು, ತಮ್ಮ ಸಣ್ಣ ವಯಸ್ಸಿನಿಂದ ಧ್ಯಾನ ಮಾಡ್ತಾ ಬಂದಿದ್ರು. ಅವ್ರ ಗುಣಗಳು ಏನಾಗಿತ್ತು, ಶ್ರೇಷ್ಠವಾಗ್ತಾ ಬಂತು. ಸೊ ಹೀಗೆ ಏನಪ್ಪಾ ಅಂದ್ರೆ, ನಾವು ಧ್ಯಾನ ಮಾಡ್ತಾ ಮಾಡ್ತಾ ನಾವೇ ದೇವರಾಗ್ತೀವಿ. ನಮ್ಮ ಒಳಗಡೆ ದೇವರನ್ನ ಕಾಣ್ತೇವೆ ನಾವು. ಪ್ರತಿಯೊಬ್ಬರಲ್ಲೂ ಕರುಣೆ, ಪ್ರೀತಿ, ಎಲ್ಲರಲ್ಲೂ ದೇವರನ್ನ ನೋಡೋದು, ಎಲ್ಲರನ್ನೂ ವಿಶ್ವಾಸದಿಂದ ಕಾಣೋದು, ಇವೆಲ್ಲ ಸ್ಟಾರ್ಟ್ ಆಗತ್ತೆ. ಇನ್ನು ನೆಕ್ಸ್ಟ್, ಧ್ಯಾನನ ನೀವಷ್ಟೇ ಮಾಡೋದಲ್ಲ, ನಿಮ್ಮ ತಂದೆ ತಾಯಿಯವರು ಕೂಡ ಧ್ಯಾನನ ಹೇಳಿಕೊಡಿ. ಯಾಕೆ ಅಂದ್ರೆ ಸಾಂಸಾರಿಕ ಜೀವನದಲ್ಲಿ ಕೂಡ ಧ್ಯಾನ ಪ್ರಮುಖ ಪಾತ್ರ ವಹಿಸುತ್ತೆ. ಈಗ ಸಂಸಾರದಲ್ಲಿ ದುಶ್ಚಟಗಳಿರುತ್ತೆ, ಗಂಡು ಅಥವಾ ಹೆಣ್ಣು. ಆ ದುಶ್ಚಟಗಳು ಹೋಗೋದು ಹೆಂಗಂದ್ರೆ ಧ್ಯಾನದಿಂದ. ಜಸ್ಟ್ 1 ಇಯರ್ ನೀವು ಮೆಡಿಟೇಷನ್ ಮಾಡೋದ್ರಿಂದ ಯಾವುದೇ ದುಶ್ಚಟಗಳು, ಕುಡಿಯೋದಾಗಿರ್ಬೋದು, ಸೊ ಹಾಗೆ ಏನಾದ್ರು ಗಾಸಿಪ್ ಮಾತಾಡೋದಾಗಿರ್ಬೋದು, ಅನವಶ್ಯಕ ಯೋಚನೆ, ಜಗಳಗಳು ಎಲ್ಲವೂ ಸ್ಟಾಪ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಮಕ್ಕಳ ಮೇಲೆ ಪ್ರಭಾವ ಬೀರೋದಿಲ್ಲ. ತಂದೆ ತಾಯಿ ಧ್ಯಾನ ಮಾಡಿದಾಗ ಮಕ್ಕಳ ಮೇಲೆ ಏನೂ ಎಫೆಕ್ಟ್ ಆಗಲ್ಲ, ಹೌದಾ? ರೈಟ್. ಸೊ ಆಮೇಲೆ ಕೆಲವೊಂದಿಷ್ಟು ವ್ಯಕ್ತಿಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಫಸ್ಟ್ ಯಾರಂದ್ರೆ ನಮ್ಮ ಮೋದಿ ಬಗ್ಗೆ ಗೊತ್ತಿರ್ಬೋದು ನಿಮ್ಗೆ. ಅವರು ಡೈಲಿ 3 ಅವರ್ಸ್ ಮೆಡಿಟೇಷನ್ ಮಾಡ್ತಾರೆ. ಸೊ ಅವ್ರು ಯಾವ ರೀತಿ ನಡೆಸ್ತಿದ್ದಾರೆ ದೇಶ ಅಂತ ನಿಮ್ಗೆ ಗೊತ್ತೀಗ ಆಲ್ರೆಡಿ, ಹೌದಾ? ಸೊ ಅವ್ರು ಪ್ರತಿಯೊಬ್ಬರು ಮೆಡಿಟೇಷನ್ ಮಾಡ್ತಿದ್ದಾರೆ, ನಮ್ಗೆ ಗೊತ್ತಿಲ್ಲ, ಎಷ್ಟೋ ವಿಷಯಗಳ ಮಾಹಿತಿ ನಮ್ಗೆ ಗೊತ್ತಿಲ್ಲ, ಹೌದಾ? ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈಗ ವಿವೇಕಾನಂದರಾಗಿರ್ಬೋದು, ಹನುಮಪ್ಪ ಅವರೆಲ್ಲರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಟ್ಟೆ. ಇನ್ನು ಮುಂದೆ ಓಕೆ, ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈಗ ನಾವೊಂದು ಇನ್ನೊಂದು ಉದಾಹರಣೆ ಕೊಡ್ತೇನೆ ನಾನು ನಿಮ್ಗೆ. ಏನಪ್ಪಾ ಅಂದ್ರೆ, ನಾವು ಡೈಲಿ ಕಸ ಹೊಡಿಸ್ತೇವೆ, ಹೌದಾ? ಮನೆಯೆಲ್ಲ ಕಸ ಹೊಡಿಸ್ತಾ ಇರ್ತೀವಿ. ಸೊ ಕಸ ಹೊಡಿಸ್ಬೇಕಾದ್ರೆ ದಿನ ಯಾಕೆ ಹೊಡಿಸ್ತೀರಾ? ಒಂದೇ ಸಲ ಹೊಡಿಸ್ಬೋದಾಗಿತ್ತಲ್ವಾ?
ಡೈಲಿ ಗುಡಿಸ್ತೀರ. ಯಾಕೆ ಹೇಳಿ? ಕಸ ಬರ್ತಾ ಇರುತ್ತೆ ದಿನ ಮನೆಗೆ, ಹೌದಾ? ಹಾಗೆ ಏನಂದ್ರೆ ನಮ್ಮ ತಲೆಯಲ್ಲಿ ಏನಾಗುತ್ತೆ, ದಿನ ಕಸ ಬರ್ತಾ ಇರುತ್ತೆ. ಅಂದ್ರೆ ಬೇಡವಾದ ಆಲೋಚನೆಗಳು ಡೈಲಿ ತಲೆಯಲ್ಲಿ ಬರ್ತಾನೆ ಇರುತ್ತೆ. ಸೊ ಮನೆಯಲ್ಲಿ ದಿನ ಕಸ ಗುಡಿಸ್ತೇವೆ ಅಂದ್ಮೇಲೆ ನಮ್ಮ ತಲೆಯಲ್ಲಿರೋ ಕಸನ ದಿನ ಗುಡಿಸ್ಬೇಕೋ ಬೇಡವೋ? ಗುಡಿಸ್ಬೇಕೋ ಬೇಡವೋ? ಮತ್ತ ಅಂತ ಎಲ್ಲ ಕಸ ಉಟ್ಕೊಂಡು ನೀವು ಓದ್ತೀನಿ ಏನೋ ಮಾಡ್ತೀನಿ ಅಂದ್ರೆ ಆಗತ್ತಾ? ಆಗಲ್ಲ. ಅಥವಾ ನಾ ಶಾಂತವಾಗಿರ್ತೇನೆ, ನಂಗೆ ಟೆನ್ಷನ್ನೇ ಇಲ್ಲ, ನಾ ಯಾವಾಗ್ಲೂ ಕೂಲ್ ಆಗಿರ್ತೇನೆ, ಬುದ್ಧನ ತರ ಶಾಂತವಾಗಿರ್ತೇನೆ, ವಿವೇಕಾನಂದ ತರ ಇರ್ತೇನೆ ಅಂದ್ರೆ ಆಗತ್ತಾ? ಕಸಾನ ಮೊದಲು ತೆಗಿಬೇಕು. ಕಸ ತೆಗಿಬೇಕಂದ್ರೆ ಏನ್ ಮಾಡ್ಬೇಕು? ಧ್ಯಾನ ಮಾಡ್ಬೇಕು. ಮತ್ತೆ ಇನ್ನೊಂದು ಮೌಲ್ಯಯುತ ಗುಣಗಳು ಬರ್ತಾವೆ ಧ್ಯಾನ ಮಾಡೋದ್ರಿಂದ. ಹೆಂಗ್ ಬರ್ತಾವಂದ್ರೆ, ಈಗ ನಾವು ದೀಪಾವಳಿಗೆ ಒಮ್ಮೆ ಏನ್ ಮಾಡ್ತೀವಿ, ಮನೇನ ಸಾರಿಸ್ತೇವೆ, ಹೌದಾ? ಮನೇಲಿರೋ ಎಲ್ಲಾ ವಸ್ತುಗಳು ಹೊರ ಹೊರ ಹಾಕ್ತೇವೆ. ಸೊ ಮನೇನೆಲ್ಲ ಕ್ಲೀನ್ ಮಾಡ್ತೇವೆ, ಹೌದಾ? ಸೊ ಕ್ಲೀನ್ ಮಾಡಿದಾಗ ನಿಮ್ಗೆ ಏನಾರ ವಸ್ತು ಸಿಕ್ಕಿರ್ಬೇಕಲ್ವಾ? ಸಿಕ್ಕಿರ್ತಲ್ವಾ? ಅಯ್ಯೋ ಮಮ್ಮಿ, ನನ್ಗೆ ಇದನ್ನು ಮಾರ್ಕ್ಸ್ ಕಾರ್ಡ್ ಕಳ್ದೋಗಿತ್ತು ನೋಡಿದ್ಯಾ ಅಂತ ಹೇಳ್ತೀವಿ ನಾವು, ಹೌದಾ? ಸಿಗ್ತಾನೆ ಇಲ್ಲ, ಮಾರ್ಕ್ಸ್ ಕಾರ್ಡ್ ಸಿಗ್ತಾ ಇಲ್ಲ, ನನ್ ಪೆನ್ ಸಿಗ್ತಾ ಇಲ್ಲ, ನನ್ ಬುಕ್ ಸಿಗ್ತಾ ಇಲ್ಲ ಅಂತ ಹೇಳ್ತಿರ್ತೇವೆ, ಹೌದಾ? ಸೊ ಒಂದ್ಸಲ ನೀವು ದೀಪಾವಳಿ ಮನೆ ಕ್ಲೀನ್ ಮಾಡಿ ಎಲ್ಲ ಸಿಗುತ್ತೆ ನಿಮ್ಗೆ ವಾಪಸ್. ಒಂದ್ಸಲ ಎಲ್ಲ ಪಟ್ ಪಟ್ ಸಿಗ್ತಾ ಹೋಗುತ್ತೆ, ಅಲ್ಲಿ ಬಿತ್ತು ಇಲ್ಲಿ ಬಿತ್ತು ಅಂತ. ಅದೇ ರೀತಿ ಯಾವಾಗ ಧ್ಯಾನ ಮಾಡ್ತಿರೋ ನಿಮ್ಮಲ್ಲಿರುವ ಪ್ರೀತಿ, ಕರುಣೆ, ಅನುಕಂಪ, ದೇವರ ಗುಣಗಳು ಎಲ್ಲವೂ ಹೊರಗೆ ಬರ್ತವೆ. ಇವ್ಯಾವ ನಮ್ಮೊಳಗಡೆ ಈಗೂ ಅದಾವೆ, ಬಟ್ ಅವ್ಯಾವ ಸ್ಪಷ್ಟ ರೂಪದಲ್ಲಿ ಇಲ್ಲ, ಅವು ಹೊರಗಡೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ಏನಾಗ್ತಿದೆ, ಅಕ್ರಮಗಳು ಜಾಸ್ತಿ ಆಗ್ತಾ ಇರೋದು. ಸೊ ಯಾವಾಗ ಮಾಡ್ತಾ ಹೋಗ್ತೇವೆ ನಾವು ಧ್ಯಾನನ, ಎಲ್ಲ ಮೌಲ್ಯಗಳು ಹೊರಗೆ ಬರ್ತಾ ಹೋಗುತ್ತೆ. ಎಲ್ಲರನ್ನೂ ಒಂದೇ ರೀತಿ ಅಬ್ಸರ್ವೇಷನ್ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಕೋಪ ಬರೋದೇ ಇಲ್ಲ. ಸೊ ಯಾರೇನಾದ್ರು ನಮ್ಮ ಮೇಲೆ ಈಗ ಸಡನ್ ಆಗಿ ಸಿಟ್ಟು ಬಂದ್ರೆ ನಾವ್ ಏನ್ ಮಾಡ್ತೀವಿ ನೋಡೋಣ. ಮಹಾತ್ಮ ಗಾಂಧೀಜಿಯವರು ಒಂದ್ ಹೇಳ್ತಿದ್ರು, ಅವ್ರಿಗೆ ಒಂದ್ ಕೆನ್ನೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರಿಸ್ತಿದ್ರಂತೆ ಅವ್ರು, ಬಾ ಇನ್ನೊಂದ್ ಕೆನ್ನೆ ಹೊಡಿ ಬಾ ಅಂತಿದ್ರಂತೆ. ಹೆಂಗ್ ಬಂತು ಅಷ್ಟು ತಾಳ್ಮೆ, ಹೆಂಗ್ ಬಂತು ಅವ್ರಿಗೆ? ಡೈಲಿ 1 ಅವರ್ ಮೆಡಿಟೇಷನ್ ಮಾಡ್ತಿದ್ರು. ವಾರದಲ್ಲಿ ಒಂದ್ಸಲ ಮೌನವಾಗಿರ್ತಿದ್ರು, ಮಾತಾಡ್ತಿರ್ಲಿಲ್ಲ ಅವ್ರು. ವಾರದಲ್ಲಿ ಒಂದ್ಸಲ ಮೌನ. ಇದಕ್ಕೊಂದು ಬೆಸ್ಟ್ ಸ್ಲೋಗನ್ ಇದೆ, ಬಾಯಿಯಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ, ಅದರ ಹೆಸರೇ ಧ್ಯಾನ. ಹೌದು, ಎಷ್ಟು ಚೆನ್ನಾಗಿದೆ ನೋಡಿ ಸ್ಲೋಗನ್. ಧ್ಯಾನ ಮಾಡೋರು ಅನವಶ್ಯಕವಾಗಿ ಮಾತಾಡೋದಿಲ್ಲ. ಅವ್ರು ಆಡೋ ಒಂದೊಂದು ಮಾತು ಏನಾಗುತ್ತೆ, ಮಂತ್ರ ಆಗುತ್ತೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಗೆ ಸಿಕ್ಕಿವೆ, ಸಾಕಷ್ಟು ಬುಕ್ಸ್ಗಳು ನಮ್ಗೆ ಸಿಕ್ಕಿವೆ. ಹೆಂಗಿರುತ್ತೆ ವಿವೇಕಾನಂದ್ರ ಬುಕ್ಸ್ ಓದ್ಬೇಕು ನೀವು, ಹೆಂಗಿರುತ್ತೆ ಒಂದೊಂದು ಮಾತುಗಳು ಡೈರೆಕ್ಟ್ ಮೆದುಳಿಗೆ ಹೋಗುತ್ತೆ ಅವು. ಅಷ್ಟು ಪವರ್ಫುಲ್ ಥಾಟ್ಸ್ ಹೇಗ್ ಬಂತು? ಬೈ ಮೆಡಿಟೇಷನ್ ಅಲ್ವಾ? ಸೊ ನೆಕ್ಸ್ಟ್, ಈ ರೀತಿ ನಾವೇನ್ ಮಾಡ್ತೇವಪ್ಪ ಅಂದ್ರೆ ಧ್ಯಾನವನ್ನ ಮಾಡ್ತಾ ಮಾಡ್ತಾ ನಮ್ಮ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಸೊ ಇಂಥ ಧ್ಯಾನವನ್ನ ನಾನು ನಿಮ್ಗೆ ಏನ್ ಹೇಳ್ತೀನಪ್ಪ ಅಂದ್ರೆ, ಡೈಲಿ ನಿಮ್ಗೆ ಎಷ್ಟಾಗುತ್ತೋ, ನಿಮ್ಮ ವಯಸ್ಸು ಎಷ್ಟಿರುತ್ತೋ ನೀವು ಮಾಡಿ. ಸೊ ಟ್ರೈ ಮಾಡಿ ನೋಡಿ, ನಾವು ವಿಜ್ಞಾನಿಗಳಾಗೋಣ. ಸೊ 41 ದಿನ ಡೈಲಿ ಟ್ರೈ ಮಾಡಿ ನೋಡಿ. ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ಒಂದ್ 5 ನಿಮಿಷ ಅಲ್ಲ, ಫಸ್ಟ್ ಸ್ಟಾರ್ಟಿಂಗ್ 5 ನಿಮಿಷ ಮಾಡಿ, ಆಮೇಲೆ ಏನ್ ಮಾಡಿ ನೀವು ವಯಸ್ಸು ಎಷ್ಟಿರುತ್ತೋ ಅಷ್ಟು ಜಾಸ್ತಿ ಮಾಡ್ಕೊಂತ ಹೋಗಿ. ಸೊ 1 ಅವರ್ ಮಾಡಿದ್ರೆ ನೀವು the best. ನೀವು 1 ಅವರ್ ನೀವು ಮಾಡೋ ಕೆಪಾಸಿಟಿ ನಿಮ್ಗೆ ಬಂದು ಧ್ಯಾನನ, you are the best. ನೀವು ಪ್ರತಿಯೊಬ್ಬರು ವಿವೇಕಾನಂದರಾಗಿ ಬೆಳಿತೀರ.
ಇದು ನಾ ಗ್ಯಾರಂಟಿ ಕೊಡ್ತೇನೆ. ಸೊ ಮತ್ತೆ ಇನ್ನೊಂದೇನಂದ್ರೆ, ನಾವು ಈಗ ಧ್ಯಾನ ಮಾಡ್ತಾ ಇದೀವಿ. ನಾನು ಮಾಡಕತ್ತ 2 ವರ್ಷ ಆಯ್ತು ಈಗ, ಹೌದಾ? ಸೊ ನಾನು ಧ್ಯಾನ ಮಾಡ್ತಾ ಧ್ಯಾನ ಮಾಡ್ತಾ ಮಾಡ್ತಾ ಏನ್ ಮಾಡ್ತೇನೆ, ಕ್ಲಾಸಿಗೆ ಜಾಯಿನ್ ಆಗ್ತೀನಿ. ಬೆಳಗ್ಗೆ 11ರಿಂದ 12 ಗಂಟೆ ತನಕ ಇರುತ್ತೆ ಕ್ಲಾಸ್, ಅದು ಜೂಮ್ ಕ್ಲಾಸ್. ಬೇಕಾದ್ರೆ ನಿಮ್ಗೆ ಯಾರಾದ್ರು ಮಾಡೋ ಇಂಟ್ರೆಸ್ಟ್ ಇದ್ರೆ ಅಥವಾ ಅದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ವಾಪಸ್ ರೆಕಾರ್ಡಿಂಗ್ ಇರುತ್ತೆ ಅದು ಯೂಟ್ಯೂಬ್ನಲ್ಲಿ. ಸರ್ ನಂಬರ್ ಕೇಳಿ ನನ್ನ ನಂಬರ್ ಇರುತ್ತೆ, ಕೊಡ್ತಾರೆ ಅವ್ರು ನಿಮಗೆ. ಸೊ ಮನೆಯಲ್ಲಿ ಪಾಲಕರಿಗೆ ಮಾಡಕ್ ಹೇಳಿ ಅವ್ರಿಗೆ. ಸೊ PMC Kannada channel ಅಂತ ಬರುತ್ತೆ. ಸೊ PMC Kannada channel ಎಲ್ಲರೂ ಏನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮಂತ ನೂರಾರು ವಿದ್ಯಾರ್ಥಿಗಳು ಧ್ಯಾನ ಮಾಡಿ ಏನೆಲ್ಲ ಚೇಂಜ್ ಆಗಿದೆ ಅಂತ ಹೇಳಿದ್ದಾರೆ, ಪ್ರತಿಯೊಂದು ಮಾಹಿತಿ ಹೇಳಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿದ್ದಾರೆ ಲೈಫ್ ಹೇಗೆ ಚೇಂಜ್ ಆಗಿದೆ ಧ್ಯಾನ ಮಾಡಿ. ಸೊ ಅದೆಲ್ಲ ಹೇಳಿದ್ದಾರೆ. ನಮ್ಗೆ ಈಗ ರೀಸೆಂಟ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಧ್ಯಾನದಲ್ಲಿ ಚಾಲೆಂಜ್ ಅನ್ನು ಕೊಡ್ತಾ ಇದ್ದಾರೆ, ಇಂಗ್ಯಾಂಗ್ ಚಾಲೆಂಜ್ ಅಂತ. ಸೊ ಇದನ್ನ ನೀವು ವಿದ್ಯಾರ್ಥಿಗಳು ಮಾಡ್ಬೇಕು, ಪ್ರತಿಯೊಬ್ರು ಮಾಡ್ಬೇಕು, ಎಲ್ಲ ದೂರಿಂದವರು ಎಲ್ಲರೂ. ಇಂಗ್ಯಾಂಗ್ ಚಾಲೆಂಜ್ ಅಂತ ಬರುತ್ತೆ. ಏನಿದೆ ಇಂಗ್ಯಾಂಗ್ ಚಾಲೆಂಜ್ ನಲ್ಲಿ ಅಂದ್ರೆ ತುಂಬಾ ಸಿಂಪಲ್. ಫಸ್ಟ್ ನೋಡೋದಂದ್ರೆ ಮೆಡಿಟೇಷನ್. ಡೈಲಿ ನಿಮ್ಮ ವಯಸ್ಸು ಎಷ್ಟಿರುತ್ತೋ ಅಷ್ಟು ಧ್ಯಾನ ಮಾಡಿ. 15 ವರ್ಷನ 15 ನಿಮಿಷ, 30 ನಿಮಿಷನ 30 ನಿಮಿಷ, 60 ವಯಸ್ಸಿನ 60 ವಯಸ್ಸ 60 ನಿಮಿಷ ಡೈಲಿ ನಿಮ್ಮ ವಯಸ್ಸಿನಷ್ಟು ಧ್ಯಾನ ಮಾಡಿ. ಇದು ಒಂದನೇದು. ಅದರಿಂದ ಆರೋಗ್ಯದ ಜೀವನ ಸಿಗುತ್ತೆ, ಸಹನೆ ತಾಳ್ಮೆ ಬರುತ್ತೆ. ಎರಡನೇದು ಬುಕ್ ರೀಡಿಂಗ್. ಬುಕ್ ರೀಡಿಂಗ್ ಅಂದ್ರೆ ಏನು? ಏನು ಸಮಾಜ, ವಿಜ್ಞಾನ, ಗಣಿತ, ಆಹಾ, ಅದನ್ನ ನೀವು ಓದ್ಕೊಳ್ಳಿ, ಟೈಮ್ ಟೇಬಲ್ ಹಾಕೊಂಡು ಓದ್ಕೊಳ್ಳಿ. ಬುಕ್ ರೀಡಿಂಗ್ ಅಂದ್ರೆ ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದಿ, ಬಯೋ ಆಟೋಗ್ರಫಿಗಳನ್ನ ಓದಿ. ಮಹಾತ್ಮ ಗಾಂಧೀಜಿ, ವಿವೇಕಾನಂದರು, ಸೊ ತುಂಬಾ ಜನ ಇದ್ದಾರೆ, ಓಶೋ. ಸೊ ಇವರೆಲ್ಲರದ್ದು ಏನ್ ಮಾಡ್ಬೇಕಂದ್ರೆ ಡೈಲಿ ಎಷ್ಟು ಓದ್ಬೇಕು ಬುಕ್ಕು? ಒಂದೊಂದು ಬುಕ್ ಓದ್ಬೇಕಾ? ಇಲ್ಲ, 10 ಪೇಜ್ ಓದಿ. ಜಸ್ಟ್ 10 ಪೇಜು ಏನ್ ಮಾಡಿ ಬುಕ್ಸ್ ಗಳನ್ನ ಓದ್ತಾ ಬನ್ನಿ. ಓದ್ ನೋಡಿ ನಿಮ್ ಲೈಫ್ ಎಷ್ಟು ಚೇಂಜ್ ಆಗುತ್ತೆ. ನಾವ್ ಅಂತಿರ್ತೇವೆ ನಮ್ ಜೀವನದಲ್ಲಿ ನಮ್ ಕಷ್ಟ, ನಮ್ಮಷ್ಟು ಕಷ್ಟ ಯಾರು ಪಟ್ಟಿದ್ದಾರೆ ಅಂತಾರೆ. ನಿಮ್ಮ ಮಮ್ಮಿ ನಿಮ್ಮಪ್ಪ ಅಂದಿರ್ಬೋದು ಯಾವಾಗಲೊಮ್ಮೆ, ನಮ್ಮಷ್ಟು ಕಷ್ಟ ಯಾರು ಪಟ್ಟಿದ್ದಾರೆ ಜೀವನದಲ್ಲಿ ಅಂದಿರ್ತಾರೆ. ಒಂದ್ಸಲ ಬುಕ್ಸ್ ಓದ್ ನೋಡಿ, ಅವ್ರು ಪಟ್ಟ ಕಷ್ಟ ಮುಂದೆ ನಮ್ ಕಷ್ಟ ಏನೂ ಇಲ್ಲ. ವಿವೇಕಾನಂದ ಜೀವನ ಗೊತ್ತಲ್ಲ ನಿಮ್ಗೆ, ಹೆಂಗ್ ಕಷ್ಟ ಪಟ್ಟಿದ್ದಾರೆ ಅವರು. ಅವ್ರ ಮನೇಲಿ ತಿನ್ನಕ್ ಒಂದ್ ಹೊತ್ತಿನ ಊಟ ಇರ್ಲಿಲ್ಲ. ಸೊ ಬೀದಿ ಬೀದಿ ಕಾಲ್ನಡಿಯಲ್ಲಿ ಅಡ್ಡಾಡಿದ್ದಾರೆ ಅವರು. ಓದಕ್ಕ ಆಗ್ತಿರ್ಲಿಲ್ಲ ಅವ್ರಿಗೆ. ಅಮೇರಿಕ ಮಟ್ಟ ಹೋಗ್ ಬಂದ್ರು ಅವರು. ಎಲ್ಲಾರು ದುಡ್ಡು ಹಾಕಿ ಹೋಗ್ ಬಂದ್ ಎಷ್ಟು ಫೇಮಸ್ ಆದ್ರು ಅವ್ರು. ಸೊ ಅವ್ರ ಕಷ್ಟ ಬುಕ್ಸ್ ಓದ ನಿಮ್ಗೆ ಗೊತ್ತಾಗತ್ತೆ, ನಮ್ಮ ಕಷ್ಟ ಅಲ್ಲ ಅವ್ರದ್ದು ಅನ್ನೋದು. ಡೈಲಿ 10 ಪೇಜ್ ಬುಕ್ಸ್ ಓದಿ, ಎಕ್ಸಸೈಸ್ ಮಾಡಿ. Exercise is compulsory. ನೀವು ಎಷ್ಟೇ ಓದಿದ್ರು ಏನೇ ಮಾಡಿದ್ರು ಅದು ಉಪಯೋಗ ಇಲ್ಲ. ಯಾಕೆ ಹೇಳಿ? ನಿಮ್ ಮೈಂಡ್ ಹೇಳುತ್ತೆ ಓದು ಓದು ಅಂತ, ಅದ್ರ ದೇಹ ಸಪೋರ್ಟ್ ಮಾಡಲ್ಲ. ಬೆಳಗ್ಗೆ ಬೇಗ ಎದ್ದು ಓದು ಅಂತ ಹೇಳುತ್ತೆ, ದೇಹ ಏನ್ ಹೇಳುತ್ತೆ, ಮಕ್ಕಳು ಇನ್ನೊಂದ್ ಸ್ವಲ್ಪ ಮಲ್ಕೋ, ಯಾಕೆ ಇಷ್ಟು ಲಘು ಎದ್ದು ಏನ್ ಮಾಡ್ತೀವಿ ಓದಿ ಅನ್ಸುತ್ತೆ ದೇಹ. ಸೊ ನೀವ್ ಏನ್ ಮಾಡ್ಬೇಕು, ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಮಾಡಿಸಿ, ದಿನ ಒಂದ್ ಅರ್ಧ ಗಂಟೆ ವ್ಯಾಯಾಮ ಮಾಡಿಸಿ, 30 ನಿಮಿಷ, ಜಸ್ಟ್ 30 ನಿಮಿಷ ಬೆಳಗ್ಗೆ ಬೇಗ ಎದ್ದು ವ್ಯಾಯಾಮ ಮಾಡಿಸ್ಬೇಕು. ಆಮೇಲೆ ನೆಕ್ಸ್ಟ್ ಏನು, ವೆಜಿಟೇರಿಯನ್ ಮಾಡಿ, ಫಾಲೋ ಮಾಡಿ. ವೆಜಿಟೇರಿಯನ್ ಏನಂದ್ರೆ ನಿಮ್ಮೊಳಗಡೆ ಶಿಸ್ತನ್ನ ಬೆಳೆಸುತ್ತೆ. ಅಂದ್ರೆ ಏನೋ ಒಂದು ಬಿಡೋ ಶಕ್ತಿ ನಿಮ್ಮೊಳಗೆ ಬರಬೇಕು. ಈಗ ನಾವ್ ಏನ್ ಮಾಡ್ತೀವಿ, ಮಾಂಸಾಹಾರ ತುಂಬಾ ಜನ ತಿಂತೇವಿ. ಪ್ರಾಣಿಗಳನ್ನು ಕೊಲ್ಲೋದು ಸರಿನಾ ತಪ್ಪ? ಯಾಕೆ ಕೊಲ್ಬೇಕು ಪ್ರಾಣಿಗಳನ್ನ? ಹೇಳಿ ನೋಡಿ, ಯಾಕೆ ಕೊಲ್ಬೇಕು ಪ್ರಾಣಿಗಳನ್ನ? ಅವು ನಮ್ಮ ತರ ಜೀವಿಗಳಲ್ವಾ? ಸೊ ಅವಕ್ಕೂ ಬದುಕೋ ಹಕ್ಕಿದೆ, ಅಧಿಕಾರ ಇದೆ. ಪ್ರಾಣಿಗಳನ್ನ ಕೊಂದ ಹಾಗೆ ಏನಾಗುತ್ತೆ, ನಮ್ಮಲ್ಲಿ ಮೃಗತ್ವ ಬೆಳೆಯುತ್ತೆ, ರಾಕ್ಷಸತ್ವ ಬೆಳೆಯುತ್ತೆ. ನಾವು ಪ್ರಾಣಿಗಳನ್ನ ಕೊಲ್ಬಾರದು. ಸಸ್ಯಾಹಾರವನ್ನ ಏನ್ ಮಾಡ್ಬೇಕು, ಫಾಲೋ ಮಾಡ್ಬೇಕು. ಜಸ್ಟ್ 41 ದಿನ ಪ್ರಾಕ್ಟೀಸ್ ಮಾಡಿ ಸಸ್ಯಾಹಾರವನ್ನ ಮಾಡಕ್ಕೆ, ಹೌದಾ? ಸೈಲೆನ್ಸ್. ಯಾಕೆ ಇಂಟ್ರೆಸ್ಟ್ ಇಲ್ವಾ ಸಸ್ಯ ಧ್ಯಾನ ಮಾಡಲ್ಲ ನೀವು? ಸ್ವಲ್ಪ ಕೇಳಿ ಬೇಕಂತ. ಸೊ ನೆಕ್ಸ್ಟ್ ಏನಂದ್ರೆ ನೋ ಗಾಸಿಪ್. ಇದನ್ನೆಲ್ಲ ನಿಮ್ಮ ಮನೇಲಿ ಹೇಳಿ, ಮೇನ್ ಎಲ್ಲ ಪಾಯಿಂಟ್ ನಿಮ್ಮ ಮನೆಗೆ ಹೋಗಿ ಹೇಳಿ ಫ್ಯಾಮಿಲಿಗೆ. ಗಾಸಿಪ್ ತುಂಬಾ ಇರುತ್ತೆ ಅಕ್ಕ, ಹೌದಾ? ಬೇಡವಾದದ್ದೆಲ್ಲ ಮಾತಾಡೋದು, ಅನವಶ್ಯಕವಾಗಿ ಥರ್ಡ್ ಪರ್ಸನ್ ಬಗ್ಗೆ ಮಾತಾಡೋದು, ಟೈಮ್ ಅದರಲ್ಲೇ ವೇಸ್ಟ್ ಮಾಡೋದು. ಸೊ ನೋ ಗಾಸಿಪ್. ಯಾವಾಗ ನಾವು ಅನವಶ್ಯಕವಾಗಿ ಮಾತಾಡೋದಿಲ್ವೋ ಅನವಶ್ಯಕ ಯೋಚನೆಗಳು ಬರಲ್ಲ ನಮ್ಮ ತಲೆಯಲ್ಲಿ. ಅವಾಗ ನಮ್ಮ ಗುರಿ ಕಡೆ ಲಕ್ಷ್ಯ ಹೋಗುತ್ತೆ. ಸೊ ನಿಮ್ಮ ಮನೇಲಿ ಹೇಳಿ, ನೋ ಗಾಸಿಪ್ ಅಂದ್ರೆ ಏನ್ ಮಾಡ್ಬೇಕು? Talk less and talk positive. ಕಡಿಮೆ ಮಾತಾಡಿ, ಮಾತಾಡಕ್ಕೆ ಬಾಯಿ ಬಿಟ್ರೆ ಪಾಸಿಟಿವೇ ಮಾತಾಡಿ. ಇದು ನೋ ಗಾಸಿಪ್. ಇದನ್ನ ಫಾಲೋ ಅಪ್ ಮಾಡ್ಬೇಕು ನಾವು. ಸ್ಟೂಡೆಂಟ್ಸ್ಗೆ ಬಹಳ ಹೆಲ್ಪ್ ಆಗುತ್ತೆ ಇದು. ನೋ ಒಟ್ಟ ಗಾಸಿಪ್ ಮಾತಾಡ, ಯಾರ ಬಗ್ಗೆನೂ ಒಂದು ಗಾಸಿಪ್ ಮಾತಾಡೋಂಗಿಲ್ಲ, ಹೌದಾ? ಸೊ ಇಂಥವೆಲ್ಲ ಚಾಲೆಂಜಸ್ಗಳನ್ನ ಅವ್ರು ಕೊಟ್ಟಿದ್ದಾರೆ. ಸೊ ಈ ರೀತಿ ನಿಮ್ಮ ಜೀವನ ನೀವು ಒಂದ್ಸಲ ಈ ಚಾಲೆಂಜ್ ಅನ್ನ ಮಾಡ್ತಾ ಹೋದ್ರೆ ನಿಮ್ಮ ಗುಣಮಟ್ಟ ಚೇಂಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಬರೀ ಓದೋದು, ಮಾರ್ಕ್ಸ್ ಏನೋ ಒಂದು ಹಾಕ್ಬೇಕು ಜೀವನ ಅಲ್ಲ. ಸೊ ಇದಕ್ಕಿಂತ ಮೊದಲು ದಿನ ಎಕ್ಸಸೈಸ್ ಕಲೀರಿ, ಆಧ್ಯಾತ್ಮಿಕ ಪುಸ್ತಕ ಓದ್ರಿ, ಹೌದಾ? ಮೆಡಿಟೇಷನ್ ಮಾಡ್ರಿ. ಇವು ಬೇಕಲ್ವಾ ಜೀವನಕ್ಕೆ? ನಿಮ್ ಸಂಸ್ಕಾರ ಬೆಳಿಬೇಕೋ ಬೇಡವೋ? ಉತ್ತಮ ಸಂಸ್ಕಾರ ಬೇಕಂದ್ರೆ ಇವನ್ನ ಫಸ್ಟ್ ಮಾಡ್ಬೇಕು, ಚಾಲೆಂಜ್ಗಳ ಮಾಡ್ಬೇಕು. ನೀವೇ ಚಾಲೆಂಜ್ ಹಾಕೋ. ಒಂದ್ ಸಲ ಈ ಚಾಲೆಂಜ್ ನೀವು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ಆಟೋಮೆಟಿಕ್ ಆಗಿ ಓದೋದ್ರಲ್ಲಿ ಸಕ್ಸಸ್ ಆಗ್ತೀರಾ. ಯಾಕಂದ್ರೆ ನಿಮ್ ಟೈಮ್ ಟೇಬಲ್ ಹಾಕೋ ಗೊತ್ತಾಗ್ಬಿಡುತ್ತೆ. ಸೊ ಡೈಲಿ ಎಕ್ಸಸೈಸ್ ಮಾಡ್ತೀರಾ, ಡೈಲಿ ಟೈಮ್ ಟೇಬಲ್ ಹಾಕೋತೀರಾ, ಈ ಸಬ್ಜೆಕ್ಟ್ ಇಷ್ಟು ಓದೋಣ, ಟೈಮ್ ಸೆಟ್ ಆಗ್ಬಿಡುತ್ತೆ. ಡೈಲಿ ಮೆಡಿಟೇಷನ್ ಮಾಡಕತ್ರೆ ಅದಕ್ಕೂ ಟೈಮ್ ಸೆಟ್ ಮಾಡಿರ್ತೀರಾ ನೀವು. ಸೊ ಎಲ್ಲಾ ಸಬ್ಜೆಕ್ಟ್ಗೂ ಟೈಮ್ ಸೆಟ್ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತಪ್ಪ ಅಂದ್ರೆ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ ಲೈಫಲ್ಲಿ. ನಿಮ್ಮೊಳಗೆ ನೀವೇ ಚಾಲೆಂಜ್ ಹಾಕೋಬೇಕು. ಸೊ ನಾವೆಲ್ಲರೂ ಚಾಲೆಂಜ್ ಮಾಡ್ತಾ ಹೋಗ್ಬೇಕು. ಪ್ರತಿಯೊಬ್ರು ಚಾಲೆಂಜ್ ಮಾಡ್ತಾ ಆಟೋಮೆಟಿಕ್ ಆಗಿ ಎಲ್ಲರೂ ಸ್ಕೋರಿಂಗ್ ಸ್ಟಾರ್ಟ್ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಂಸ್ಕಾರ ಬೆಳೆಯುತ್ತೆ. ಪುಸ್ತಕಗಳನ್ನು, ಆಧ್ಯಾತ್ಮ ಪುಸ್ತಕ ಓದದೆ ಹೋದ್ರೆ ಸಂಸ್ಕಾರ ಬೆಳೆಯೋದೇ ಇಲ್ಲ. ಧ್ಯಾನಕ್ಕೆ ಪುಸ್ತಕ ಓದೋದು ತುಂಬಾ ಮುಖ್ಯ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಇದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳಿಗೆ, ಹೌದಾ? ಸೊ ಏನಪ್ಪಾ ಇದು ಬಗ್ಗೆ ಇರುವಂತ ಮಾಹಿತಿ. ಸೊ ನಾನು ನಿಮಗೊಂದೀಗ ಒಂದು 10 ನಿಮಿಷ ಧ್ಯಾನ ಮಾಡಿಸ್ತೇನೆ. ಸೊ ಎಲ್ಲರೂ ಸೇರಿ ಧ್ಯಾನ ಮಾಡೋಣ.
ಏ.